ಸೊ ಇವರೆಲ್ಲ ಜೈಲ್ಗೆ ಹೋಗ್ತಾರೆ ಅನ್ನೋದು ಕನ್ಫರ್ಮ್ ಆದಂಗೆ ಆಗಿದೆ ಅವ್ರಿಗೆ. ಸೊ ಇವ್ರು ಜೈಲ್ಗೆ ಹೋಗ್ಬಿಟ್ರೆ ಈ ಹೋರಾಟನ ಮುನ್ನಡೆಸೋರು ಯಾರು ಅನ್ನೋ ಒಂದು ಪ್ರಶ್ನೆಗೆ ಅದನ್ನ ಕೇಸರಿ ತೊಟ್ಟಂತಹ ನಕಲಿ ಹಿಂದುತ್ವವಾದಿಗಳು ತಮ್ಮ ಹೋರಾಟವನ್ನ ಕಮ್ಯುನಿಸ್ಟರಿಗೆ ಹಸ್ತಾಂತರ ಮಾಡುವ ಒಂದು ಪ್ರಕ್ರಿಯೆ ಕೊಂದವರು ಯಾರು ಅಭಿಯಾನ. ಇವರು ಹೋರಾಟ ಮಾಡ್ತಾ ಇರೋರಿಗೆ ನಾನು ಕೇಳೋದು ಸಿಂಪಲ್ ಪ್ರಶ್ನೆ, ಕೊಂದವರು ಯಾರು ಅಂತ ಯಾರನ್ನ ಕೇಳ್ತಾ ಇದ್ದೀರಿ? ಕೊಂದವರು ಯಾರು ಅಂತ ಯಾರನ್ನ ಕೇಳ್ತಾ ಇದ್ದೀರಿ? ತನ್ನ ಜೇಬಿನಲ್ಲಿ ಸಾಕ್ಷಿಯನ್ನ ಇಟ್ಕೊಂಡಂತ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಕೇಳಿ, ತನ್ನ ಪುಸ್ತಕದಲ್ಲಿ ಸಾಲು ಸಾಲು ಗಟ್ಟಲೆ ನಾನು ಹಗರಣಗಳ ಲಿಸ್ಟ್ ಅನ್ನ ಬರೆದಿದ್ದೀನಿ ಅಂತ ಹೇಳಿದ ಸೋಮನಾಥ ನಾಯ್ಕನನ್ನ ಕೇಳಿ, ತನ್ನ ವಿಡಿಯೋದ ಮೂಲಕ AI ಜಗತ್ತನ್ನ ಪರಿಚಯಿಸಿದಂತಹ ಸಮೀರ್ನನ್ನ ಕೇಳಿ, ನನ್ನ ಮೊಬೈಲ್ನಲ್ಲಿ ಸಾಕ್ಷಿ ಇದೆ ಅಂತ ಹೇಳಿದಂತಹ ಮಟ್ಟಣ್ಣನ ಕೇಳಿ. ಹೇಳ್ತಾರೆ ಅವ್ರ ಹತ್ರ ಸಾಕ್ಷಿ ಇದೆ ರೀ. ನೋಡಿ, ಕಮ್ಯುನಿಸ್ಟರು ಸೈದ್ಧಾಂತಿಕವಾಗಿ ನೀವು ನೋಡಿದ್ರೆ ಅವರು ದೇವರುಗಳನ್ನ ವಿರೋಧಿಸೋರು, ದೇವಸ್ಥಾನಗಳನ್ನ ವಿರೋಧಿಸೋರು, ದೇವರ ಪೂಜೆಗಳನ್ನ ವಿರೋಧಿಸೋರು, ದೇವರಿಗೆ ನಡೆಯುವಂತಹ ಆಚರಣೆಗಳನ್ನ ನಡೆಸೋರು, ದೇವಸ್ಥಾನದ ಅಭಿವೃದ್ಧಿಯನ್ನ ಸಹಿಸದೇ ಇರೋರು, ದೇವಾಲಯ ನಿರ್ಮೂಲನಾ ಸಮಿತಿಯನ್ನ ಕಟ್ಟಿಕೊಂಡು ಒಂದು ಕಾಲದಲ್ಲಿ ಹೋರಾಟವನ್ನ ಮಾಡಿದವರು. ಸ್ನೇಹಿತರೆ ನಮಸ್ಕಾರ. ಬಹಳಷ್ಟು ದಿನಗಳಿಂದ ಧರ್ಮಸ್ಥಳ ಪ್ರಕರಣಗಳ ಬಗ್ಗೆ ಮಾತಾಡಿ ಮಾತಾಡಿ ಅಂತ ಒಂದಷ್ಟು ಜನ ಮೆಸೇಜ್ ಮಾಡ್ತಾ ಇದ್ರಿ. ಯಾಕೆ ಸರ್ ಸಡನ್ ಆಗಿ ಸೈಲೆಂಟ್ ಆಗ್ಬಿಟ್ಟಿದ್ದೀರಿ ನೀವು ಅಂತ ಒಂದಷ್ಟು ಜನ ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇದ್ರಿ. ಕೆಲವೊಂದಷ್ಟು ಜನ ಸ್ಟೋರಿಗಳಲ್ಲಿ ಟ್ಯಾಗ್ ಮಾಡಿಕೊಂಡು ತಮ್ಮ ವಿಕೃತ ಸಂತೋಷವನ್ನ ಮೆರಿತಾ ಇದ್ರಿ. ಓಕೆ, ಮಾತಾಡ್ಲಿ, ಟೈಮ್ ಅವ್ರದ್ದು ಓಡ್ತಾ ಇದೆ, ಓಡ್ಲಿ, ಸಮಯ ಮಂಜುನಾಥ ಕೊಟ್ಬಿಟ್ಟಿದ್ದಾನೆ ಈಗ ಆಲ್ರೆಡಿ ಅಂತ ನಾನು ಸುಮ್ಮನಿದ್ದೆ. ಈಗ ಸಡನ್ ಆಗಿ ಮೊನ್ನೆ ಅನ್ಸುತ್ತೆ, ಮೊನ್ನೆ Belthangadi ಯಲ್ಲಿ ಕೊಂದವರು ಯಾರು ಅನ್ನುವಂತಹ ಒಂದು ಅಭಿಯಾನ ನಡೀತು, ಅಥವಾ ಒಂದು ಸಮಾವೇಶ ನಡೀತು, ಮಹಿಳಾ ಸಮಾವೇಶ ನಡೀತು. ಸರ್ ಇದ್ರ ಬಗ್ಗೆ ಆದ್ರೂ ಮಾತಾಡಿ ಸರ್, ನೀವು ಮಾತಾಡ್ಲಿಲ್ಲ ಅಂದ್ರೆ ಏನರ್ಥ, ಏನಂತ ತಿಳ್ಕೋಬೇಕು ಜನ? ಏನ್ ತಿಳ್ಕೊತಿರ್ರಿ, ಏನು ತಿಳ್ಕೋಬೇಡಿ ಅಂತೀನಿ ನಾನು. ಫಸ್ಟ್ ಆಫ್ ಆಲ್ ಇದ್ರ ಬಗ್ಗೆ ತಿಳ್ಕೊಳ್ಳೋದೇ ತಪ್ಪು ಅಂತೀನಿ ನಾನು. ಕೊಂದವರು ಯಾರು ಅನ್ನುವಂತಹ ಅಭಿಯಾನವನ್ನ ಮಾಡ್ತಾ ಇರೋದು ಯಾರು ಅಂತ ನೀವು ಸ್ವಲ್ಪ ಗಮನ ಹರಿಸಿ ನೋಡಿದ್ರೆ ನಿಮ್ಗೆ ಒಂದು ಕೆಂಪು ಬಣ್ಣದ ಬಾವುಟ ಕಾಣಿಸುತ್ತೆ. ಸಮಾವೇಶದಲ್ಲಿತ್ತು ಅಂತ ನಾನು ಹೇಳ್ತಾ ಇಲ್ಲ, ಸೈದ್ಧಾಂತಿಕವಾಗಿ ನೋಡಿದ್ರೆ ಅದನ್ನ ಮಾಡ್ತಾ ಇರುವವರು ಕಮ್ಯುನಿಸ್ಟರು. ಕಮ್ಯುನಿಸ್ಟರು ಯಾವಾಗ ಈ ಹೋರಾಟವನ್ನ ಕೈಗೆತ್ಕೊಂಡ್ರು ಆಗ ನಾನು ಸ್ವಲ್ಪ ಡಾಟ್ಗಳನ್ನ ಕನೆಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ. ಗಿರೀಶ್ ಮಟ್ಟಣ್ಣವರು ಸುಳ್ಳ ಅಂತ ಗೊತ್ತಾಯ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಇವತ್ತು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಅಪ್ಡೇಟ್ ಏನು ಅಂತಂದ್ರೆ ಮತ್ತು ಮರು ಗಡಿಪಾರಾಗಿದೆ, ಆದೇಶ ಹೊರಡಿಸಿದ್ದಾರೆ ಸ್ಟೆಲ್ಲಾ ವರ್ಗೀಸ್ ಅವರು ಅಂತ. ಸೊ ಇವರೆಲ್ಲ ಜೈಲ್ಗೆ ಹೋಗ್ತಾರೆ ಅನ್ನೋದು ಕನ್ಫರ್ಮ್ ಆದಂಗೆ ಆಗಿದೆ ಅವ್ರಿಗೆ. ಸೊ ಇವ್ರು ಜೈಲ್ಗೆ ಹೋಗ್ಬಿಟ್ರೆ ಈ ಹೋರಾಟನ ಮುನ್ನಡೆಸೋರು ಯಾರು ಅನ್ನೋ ಒಂದು ಪ್ರಶ್ನೆಗೆ ಅದನ್ನ ಕೇಸರಿ ತೊಟ್ಟಂತಹ ನಕಲಿ ಹಿಂದುತ್ವವಾದಿಗಳು ತಮ್ಮ ಹೋರಾಟವನ್ನ ಕಮ್ಯುನಿಸ್ಟರಿಗೆ ಹಸ್ತಾಂತರ ಮಾಡುವ ಒಂದು ಪ್ರಕ್ರಿಯೆ ಕೊಂದವರು ಯಾರು ಅಭಿಯಾನ.
I repeat again, ಕೇಸರಿ ತೊಟ್ಟಂತಹ ನಕಲಿ ಹಿಂದುತ್ವವಾದಿಗಳ ಕೈಯಿಂದ ಕಮ್ಯುನಿಸ್ಟರ ಕೈಗೆ ಈ ಒಂದು ಹೋರಾಟವನ್ನ ಹಸ್ತಾಂತರ ಮಾಡಲಾಗಿದೆ. ಸರಣಿಯಾದಂತಹ ಕಾರ್ಯಕ್ರಮಗಳು ನಡೀತಾ ಇವೆ. ಮೈಸೂರಿನಲ್ಲಿ ಅಡ್ನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರು ಒಂದು ಸಮಾವೇಶವನ್ನ ಮಾಡ್ತಾರೆ ಮೈಸೂರಿನಲ್ಲಿ, ಅಂದ್ರೆ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ. ಈ ಕಡೆ ಕೊಂದವರು ಯಾರು ಅಂತೇಳಿ ಮಹಿಳಾ ಹೋರಾಟಗಾರರು ಅಥವಾ ಮಹಿಳಾ ಮಣಿಯರು ಅಥವಾ ಮಾತೆಯರು ಒಂದು ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾರೆ. ಇಲ್ಲಿ ನಡೆದಂತಹ ಸರಣಿ ಕೊಲೆಗಳಿಗೆ ನ್ಯಾಯವನ್ನ ಕೊಡಿಸಿ, ಯಾರು ಕೊಂದವರು ಅಂತ ತಿಳಿಸಿ ಅಂತ ಕೇಳ್ತಾರೆ. ಫಸ್ಟ್ ಆಫ್ ಆಲ್ ನನ್ನ ಪ್ರಾಬ್ಲಮ್ಮು ಇವರ ಹೋರಾಟದ ಮೇಲಿಲ್ಲ. ಹೋರಾಟ ಸಾಂವಿಧಾನಿಕವಾಗಿ ಎಲ್ಲರಿಗೂ ಇರುವಂತಹ ಹಕ್ಕು, ಅವರು ಮಾಡಬಹುದು, ಮಾಡಿದ್ದಾರೆ. ನನ್ನ ಪ್ರಶ್ನೆ, ಇವರು ಹೋರಾಟ ಮಾಡ್ತಾ ಇರೋರಿಗೆ ನಾನು ಕೇಳೋದು ಸಿಂಪಲ್ ಪ್ರಶ್ನೆ, ಕೊಂದವರು ಯಾರು ಅಂತ ಯಾರನ್ನ ಕೇಳ್ತಾ ಇದ್ದೀರಿ? ಕೊಂದವರು ಯಾರು ಅಂತ ಯಾರನ್ನ ಕೇಳ್ತಾ ಇದ್ದೀರಿ? ತನ್ನ ಜೇಬಿನಲ್ಲಿ ಸಾಕ್ಷಿಯನ್ನ ಇಟ್ಕೊಂಡಂತ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಕೇಳಿ, ತನ್ನ ಪುಸ್ತಕದಲ್ಲಿ ಸಾಲು ಸಾಲು ಗಟ್ಟಲೆ ನಾನು ಹಗರಣಗಳ ಲಿಸ್ಟ್ ಅನ್ನ ಬರೆದಿದ್ದೀನಿ ಅಂತ ಹೇಳಿದ ಸೋಮನಾಥ ನಾಯ್ಕನನ್ನ ಕೇಳಿ, ತನ್ನ ವಿಡಿಯೋದ ಮೂಲಕ AI ಜಗತ್ತನ್ನ ಪರಿಚಯಿಸಿದಂತಹ ಸಮೀರ್ನನ್ನ ಕೇಳಿ, ನನ್ನ ಮೊಬೈಲ್ನಲ್ಲಿ ಸಾಕ್ಷಿ ಇದೆ ಅಂತ ಹೇಳಿದಂತಹ ಮಟ್ಟಣ್ಣನ ಕೇಳಿ. ಹೇಳ್ತಾರೆ ಅವ್ರ ಹತ್ರ ಸಾಕ್ಷಿ ಇದೆ ರೀ, ಅವ್ರು ಕೊಡ್ತಾರೆ ಸಾಕ್ಷಿ. ಇದನ್ನ ಯಾವುದು ಮಾಡ್ತಾ ಇಲ್ಲ ನೀವು, ನಿಮಗೆ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ ಅದರಿಲ್ದಲ್ಲ. ಸುಮ್ಮನೆ ಪ್ರಚಲಿತದಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಅಥವಾ ಧರ್ಮಸ್ಥಳವನ್ನ ವ್ಯವಸ್ಥಿತವಾಗಿ ಒಂದು ಸೈದ್ಧಾಂತಿಕವಾಗಿ ವಿರೋಧ ಮಾಡ್ಲಿಕ್ಕೋಸ್ಕರ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ಕೊಂಡು ಅದಕ್ಕೆ ಅಪಚಾರವನ್ನ ಮಾಡ್ಕೊಂಡು ಅಪಪ್ರಚಾರವನ್ನ ಮಾಡ್ಕೊಂಡು ಕೂರ್ಬೇಕು ಅನ್ನೋದು ನಿಮ್ಮ ಉದ್ದೇಶ ಅಂತ ನನಗೆ ಬಹಳ ನೇರವಾಗಿ ಕಾಣಿಸ್ತಾ ಇದೆ ಈ ವಿಚಾರದಲ್ಲಿ ಮಾತ್ರ. ನೋಡಿ, ಕಮ್ಯುನಿಸ್ಟರು ಸೈದ್ಧಾಂತಿಕವಾಗಿ ನೀವು ನೋಡಿದ್ರೆ ಅವರು ದೇವರುಗಳನ್ನ ವಿರೋಧಿಸೋರು, ದೇವಸ್ಥಾನಗಳನ್ನ ವಿರೋಧಿಸೋರು, ದೇವರ ಪೂಜೆಗಳನ್ನ ವಿರೋಧಿಸೋರು, ದೇವರಿಗೆ ನಡೆಯುವಂತಹ ಆಚರಣೆಗಳನ್ನ ನಡೆಸೋರು, ದೇವಸ್ಥಾನದ ಅಭಿವೃದ್ಧಿಯನ್ನ ಸಹಿಸದೇ ಇರೋರು, ದೇವಾಲಯ ನಿರ್ಮೂಲನ ಸಮಿತಿಯನ್ನ ಕಟ್ಟಿಕೊಂಡು ಒಂದು ಕಾಲದಲ್ಲಿ ಹೋರಾಟವನ್ನ ಮಾಡಿದವರು. ಅಂದ್ರೆ ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಮೇಲೆ ನಿರಂತರವಾಗಿ ದಾಳಿಯನ್ನ ಮಾಡ್ಕೊಂಡು ಬಂದವರು ಈ ಕಮ್ಯುನಿಸ್ಟರು. ಇವ್ರಿಗೇನು ಹೇಗಾದ್ರೂ ಮಾಡಿ ಧರ್ಮಸ್ಥಳನ ಮಸಿ ಬಳಿದು ಬಿಡಬೇಕು ಅಷ್ಟೇ ಇವ್ರ ಮನಸ್ಸಿನಲ್ಲಿರುವಂತಹ ಹೀಗಿರೋ ಆಲೋಚನೆ. ಒಂದನ್ನ ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಳಿ, ನೀವು ಎಷ್ಟೇ ಪ್ರಯತ್ನ ಮಾಡಿದ್ರು ಅಲ್ಲಿರೋದು ಮಂಜುನಾಥ ಸ್ವಾಮಿ. ಮಂಜುನಾಥ ಸ್ವಾಮಿಯನ್ನ ಅಷ್ಟು ಸುಲಭವಾಗಿ ಮಸಿ ಬಳಿಲಿಕ್ಕೆ ಸಾಧ್ಯ ಇಲ್ಲ. ಬೆಟ್ಟದ ಮೇಲಿರುವ ಅಣ್ಣಪ್ಪ ಸ್ವಾಮಿ ಸುಮ್ಮನೆ ಅಂತೂ ಕೂರಲ್ಲ. ನೋಡಿದ್ರಲ್ಲ, ಇಡೀ ರಾಜ್ಯದ ಮುಂದೆ ಬುರುಡೆ ಗ್ಯಾಂಗು ಬೆತ್ತಲಾಗಿ ನಿಂತಿದ್ದನ್ನ ಸಮಾಜ ನೋಡ್ತು. ಈಗ ಹೊಸ ದೊಂಬರಾಟವನ್ನ ನೋಡ್ಲಿಕ್ಕೆ ಸಮಾಜ ತಯಾರಾಗಬೇಕಿದೆ. ಕೊಂದವರು ಯಾರು ಅನ್ನುವ ಅಭಿಯಾನ Belthangady ಯಲ್ಲಿ ನಡೀತು. ಈ ಕೃಪಾಪೋಷಿತ ನಾಟಕ ಮಂಡಳಿಯ ಸೂತ್ರಧಾರ ಯಾರು ಅಂತ ಗೊತ್ತಿಲ್ಲ ಅಂತ ಅನ್ಕೋಬೇಡಿ. ಯಾರು ಅಂತ ಎಲ್ರಿಗೂ ಗೊತ್ತು, ಇಡೀ ಸಮಾಜಕ್ಕೆ ಗೊತ್ತು. ಅದನ್ನ ಪ್ರಚಾರ ಮಾಡಿದವ್ರು ಯಾರು ಅಂತನೂ ಗೊತ್ತು. ಆ ಪ್ರಚಾರಕ್ಕೆ ಒಂದಷ್ಟು ಜನ ಬುರುಡೆ ಗ್ಯಾಂಗ್ನವರು ವಿಡಿಯೋ ಮಾಡಿದ್ದು ಗೊತ್ತು, ಎಲ್ಲ ನೋಡಿದ್ದಾರೆ ಸಮಾಜ. ಸರಿ, ಕೊಂದವರು ಯಾರು, ಸತ್ತವರು ಯಾರು? ಇದು ನನ್ನ ಪ್ರಶ್ನೆ. ಕೊಂದವರು ಯಾರು ಅಂತ ನೀವು ಕೇಳ್ತಿದ್ದೀರಿ, ಸತ್ತವರು ಯಾರು? ಸೌಜನ್ಯ, ಪದ್ಮಲತಾ, ವೇದವಲ್ಲಿ, ಆನೆ ಮೌತ, ಈ ಒಂದು 4 ಪ್ರಕರಣಗಳು ಬಿಟ್ರೆ ನೀವು ಸುಮ್ಮನೆ ಅದನ್ನೇ ಹೇಳ್ತಾ ಇದ್ದೀರಿ. ಅದು ಕಾನೂನಾತ್ಮಕವಾಗಿ ಸಾಕ್ಷಿ ತಗೊಬಂದ್ ಕೊಡ್ರಿ. ನಿಮಗಿಂತ ಗಟ್ಟಿ ಧ್ವನಿಯಲ್ಲಿ ನಾವು ಅದನ್ನು ವಿರೋಧಿಸ್ತೀವಿ, ನಿಮಗಿಂತ ಗಟ್ಟಿಯಾಗಿ ನಾವು ಅದನ್ನು ಮಾತಾಡ್ತೀವಿ. ನಾವು ಹೇಳಿದ್ರೆ ಸಮಾಜ ನಂಬ್ತಾರೆ. ನಮ್ಮ ಹತ್ರ ಸಾಕ್ಷಿ ಇಟ್ಟೆ ಮಾತಾಡೋದು ನಾವು. ನಮ್ಮನ್ನ ಯಾಕೆ ಸಮಾಜ ನಂಬುತ್ತೆ ಅಂತಂದ್ರೆ ನಾವು ಸಾಕ್ಷಿ ಇಟ್ಟೆ ಮಾತಾಡ್ತೀವಿ. ನಮ್ಗೆ ಯಾವ್ದಾದ್ರು ಒಂದು ಸಾಕ್ಷಿಯನ್ನ ಕೊಡಿ, ನಿಮಗಿಂತ ಹೇರು ಧ್ವನಿಯಲ್ಲಿ ಧರ್ಮಸ್ಥಳವನ್ನ ಕಂಠಾಘೋಷವಾಗಿ ವಿರೋಧ ಮಾಡಿ ನಾವು ಮಾತಾಡ್ತೀವಿ, ನಾವು ಈ ಹೋರಾಟಕ್ಕೆ ಕೈ ಜೋಡಿಸ್ತೀವಿ. ಫ್ರಮ್ the day one Sameera ಬಂದಿದ್ದ ದಿವಸದಿಂದ ಇದನ್ನೇ ಹೇಳಕ ಬಂದ್ವಿ ನಾವು. ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿ ಇದ್ರೆ ಕೊಡ್ರಿ, ನಾವು ಬಂದು ನಿಮ್ ಜೊತೆ ಹೋರಾಟ ಮಾಡ್ತೀವಿ, ಸೌಜನ್ಯ ಪರವಾಗಿ ನಾವು ನಿಲ್ತೀವಿ ಅಂತ. ನಾವು ಇವತ್ತಿಗೂ ಸೌಜನ್ಯ ಪರನೇ, ಇವತ್ತಿಗೂ ನಾವು ಸೌಜನ್ಯ ಪರನೇ. ಸೌಜನ್ಯಗೆ ಇವತ್ತಿಗೂ ನ್ಯಾಯ ಸಿಗಬೇಕು ಅಂತ ಹೇಳೋರೆ. ನ್ಯಾಯವನ್ನ ಅನ್ಯಾಯ ಮಾಡಿದಂತಹ ಬುರುಡೆ ಗ್ಯಾಂಗಿನ ವಿರುದ್ಧ ಮಾತಾಡಿ ನೀವು. ಅಲ್ರಿ, ಒಬ್ಬ ಆರೋಪಿ ಸಿಕ್ಕಾಕೊಂಡಿರ್ತಾನೆ, ಅವನ್ನ ಜೈಲಿನಿಂದ ಬಿಡಿಸ್ಕೊ ಬಂದ್ವಿ ಅಂತ ಡೈರೆಕ್ಟ್ ಆಗಿ ಒಬ್ಬ ಚಾನಲ್ ಅಲ್ಲಿ ಇಂಟರ್ವ್ಯೂ ಕೊಡ್ತಾ ಮಾತಾಡ್ತಾನ್ರಿ ಅವನು ಹೋರಾಟಗಾರ ಅನ್ಸ್ಕೊಂಡಂತ ಮಹೇಶ್ ಶೆಟ್ಟಿ ತಿಮರೋಡಿ. ಇದ್ರ ಬಗ್ಗೆ ಯಾರಾದ್ರೂ ಮಾತಾಡ್ರಿ. ಅಲ್ರೇ, ನೀವು ತುಂಬಾ ಸೆಲೆಕ್ಟಿವ್ ಆಗಿ, ಸೆಲೆಕ್ಟಿವ್ ಅಮ್ನೇಷಿಯಾನ ಅಂತ ನಿಮ್ಗೆ ಯಾವ್ದನ್ನ ಬೇಕೋ ಅದನ್ನ ಮಾತ್ರ ಆಯ್ದುಕೊಂಡು ಮಾತಾಡೋದು. ಈಗೇನಿಲ್ಲ, ನಿಮ್ಗೆ ಧರ್ಮಸ್ಥಳ ಎಲ್ಲರೂ ಒಂದೊಂದು ಕಲ್ಲಿಸ್ತೇ, ನಮ್ದೊಂದು ಕಲ್ಲೊಟ್ಟೋಗ್ಲಿ. ಇದೇನಾ ನಿಮ್ಮ ಸಿದ್ಧಾಂತ? ಸಿದ್ಧಾಂತಕ್ಕಾಗಿ ಅನ್ಯಾಯದ ಕೆಲಸವನ್ನ ಮಾಡಕ್ ಹೋಗ್ಬೇಡಿ. ಸಿದ್ಧಾಂತ ದೊಡ್ಡದು, ಹೌದು, ಕರೆಕ್ಟ್. ನಿಮ್ ಸಿದ್ಧಾಂತದ ಬಗ್ಗೆ ನಂಗೆ ಕಂಪ್ಲೀಟ್ ಆಗಿ ರೆಸ್ಪೆಕ್ಟ್ ಇದೆ, ಮಾಡಿ. ನಿಮ್ ಸಿದ್ಧಾಂತದ ಬಗ್ಗೆ ನನ್ನ ತಕರಾರಿಲ್ಲ. ಆ ಸಿದ್ಧಾಂತಕ್ಕೋಸ್ಕರ ಅನ್ಯಾಯವಾಗಿ ಯಾವುದೋ ಒಂದು ದೇವಸ್ಥಾನದ ವಿರುದ್ಧ ಸುಮ್ಮನೆ ಅಪಪ್ರಚಾರಗಳನ್ನ ಮಾಡ್ಕೊಂಡು ಎಷ್ಟು ದಿನ, ಇನ್ನು ಎಷ್ಟು ದಿನ ಈ ದೊಂಬರಾಟಗಳನ್ನ ಸಮಾಜ ಸಹಿಸ್ಕೋಬೇಕು? ಇನ್ನು ಎಷ್ಟು ದಿನ ಈ ಸಮಾಜ ಈ ಸುಳ್ಳುಗಳನ್ನ ಕೇಳಿಸ್ಕೊಂಡು ಸುಮ್ಮನೆ ಕೂರ್ಬೇಕು? ಉತ್ತರ ಕೊಡಿ, ಉತ್ತರ ಕೊಡಿ. ಎಲ್ಲದಕ್ಕೂ ಒಂದು ಮಿತಿ ಅನ್ನೋದಿರುತ್ತೆ, ತಾಳ್ಮೆ ಅನ್ನೋದಿರುತ್ತೆ. ತಾಳ್ಮೆಯ ಕಟ್ಟೆ ಒಡೆಯೋ ಕೆಲಸವನ್ನ ಮಾಡಬೇಡಿ. ಸಮಾಜ ಸಹಿಸ್ಕೊಂಡಿದೆ ರೀ ಇಷ್ಟು ದಿನ. ಆ ಬುರುಡೆ ಗ್ಯಾಂಗ್ ಮಾಡಿದಂತಹ ಎಲ್ಲ ಆರೋಪಗಳು ಸುಳ್ಳು ಅಂತ ಗೊತ್ತಾದ ಮೇಲೆ ಸಮಾಜ ಈಗ ಅವ್ರನ್ನ ಕ್ಯಾಕರ್ ಸುಗಿತಾ ಇದೆ. ಮಾತೆಯರಿದ್ದೀರಿ, ನಿಮ್ಮ ಮೇಲೆ ಅಪಾರವಾದಂತಹ ಗೌರವ ಇದೆ. ಮಾತೆಯರು ನೀವು, ಒಂದು ಜೀವವನ್ನ ಕೊಡುವ ಶಕ್ತಿ ಇರೋರು ನೀವು. ನೀವು ಈ ರೀತಿಯ ಆ ಬುರುಡೆ ಗ್ಯಾಂಗಿನ ಕೆಲವೊಂದಷ್ಟು ಕ್ರಿಮಿಗಳ ಮಾತುಗಳನ್ನ ಕಟ್ಕೊಂಡು ಈ ಕೆಲಸ ಮಾಡಬೇಡಿ. ನೆನ್ನೆ ಒಂದಷ್ಟು ಜನರದೆಲ್ಲ ಬೈಟ್ಸ್ ನೋಡ್ತಾ ಇದ್ದೆ ಆ ಕುಡ್ಲಾ ರ್ಯಾಂಪೇಜ್ ಚಾನೆಲ್ನಲ್ಲಿ. ಏನು ವಿಚಿತ್ರವಾಗಿ ಮಾಡಿಕೊಂಡು, ವಿಚಿತ್ರತನದಲ್ಲಿ ಮಾಡಿಕೊಂಡು ಒಂದೇ ಒಂದು ಸಾಕ್ಷಿ ಇದೆಯೇನ್ರಿ? ಒಂದು ಸಾಕ್ಷಿ ಇಡ್ರಿ ನೀವು. ಇಷ್ಟು ದಿನ ಮಾತಾಡಿದ್ರಲ್ಲ, ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದೀರಲ್ಲ, ಸತತವಾಗಿ 13-14 ವರ್ಷಗಳಿಂದ ನೀವು ಈ ದಾಳಿನ ಮಾಡ್ಕೊ ಬರ್ತಾ ಇದ್ದೀರಲ್ಲ, ಒಂದು ಸಾಕ್ಷಿ ಇಟ್ಟು ಮಾತಾಡಿದಿರ? ಒಂದು ದಿನ ಒಂದೇ ಒಂದು ಸಾಕ್ಷಿ ಇಟ್ಟು ಮಾತಾಡಿದಿರಾ? ಯಾವ ನತ್ರನೂ ಸಾಕ್ಷಿ ಇಲ್ಲ. ಸುಮ್ಮನೆ ಗಾಳಿಯಲ್ಲಿ ಗುಂಡೋಡಿ, ಸುಮ್ಮನೆ ಗಾಳಿಯಲ್ಲಿ ಗುಂಡೋಡಿ. ಇನ್ನ ಆ ಮಹೇಶ್ ಶೆಟ್ಟಿ ತಿಮರೋಡಿ ವಿಚಾರಕ್ಕೆ ಬರೋಣ. ಬೆಳಬೆಳಿಗ್ಗೆ ಸುದ್ದಿ ನೋಡಿದೆ, ಮಹೇಶ್ ಶೆಟ್ಟಿ ತಿಮರೋಡಿಯವರ ಮರು ಗಡಿಪಾರು ಆದೇಶ, ರಾಯಚೂರಿಗೆ ಮತ್ತೆ ಗಡಿಪಾರು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಕೋರ್ಟ್ ಗಲ್ದಿದ್ದಾಯ್ತು, ಕೋರ್ಟಿನ ಸ್ಟೇ ತಂದಿದ್ದಾಯ್ತು, ಮತ್ತೆ ಇನ್ನೊಂದ್ಸಲ ವೆರಿಫೈ ಮಾಡಿಬಿಟ್ಟು ಅದೇನು ಮಾಡಬೇಕು ಅಂತ ಮಾಡ್ರಿ ಅಂತ ಕೋರ್ಟ್ ಆರ್ಡರ್ ಮಾಡಿತ್ತು. ಕೋರ್ಟ್ ಆರ್ಡ್ರನ್ನ ತಗೊಂಡು ತಿರ್ಗಾ ಇನ್ನೊಂದು ಆದೇಶವನ್ನು ಹೊರಡಿಸಿದ್ದಾರೆ. ರಾಯಚೂರಿಗೆ ಮತ್ತೆ ಗಡಿಪಾರನ್ನ ಮಾಡಿ ಬಿಸಾಕಿದ್ದಾರೆ ಆ ರೌಡಿನ. ಏನ್ ಮಾಡ್ಬೇಕಿದ್ ನಿಮ್ ಪ್ರಕಾರ ಹಾಗಾದ್ರೆ ಆ ಮನುಷ್ಯನ? ಅವನ ಹಿನ್ನೆಲೆ ನೋಡ್ಕೊ ಬನ್ರಿ, ಅವನ ಹಾಡೋ ರೀತಿ ನೋಡ್ಕೊ ಬನ್ರಿ. ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳ ಹೆಸರು ಹೇಳ್ಕೊಂಡು ದುಡ್ಡು ಮಾಡಿ ಬದುಕುತ್ತಾ ಇರುವಂತಹ ನಾಚಿಕೆಗೇಡಿನ ವ್ಯಕ್ತಿ, ಅವನಿಗೆ ಫಾಲೋವರ್ಸ್ಗಳು, ಅವನಿಗೆ ಹಿಂಬಾಲಕರು, ಅವನ ದೇವರು ದಿಂಡ್ರು, ಜೈ ಮಹೇಶಣ್ಣ ಜೈ ಮಹೇಶಣ್ಣ ಅಂತ ಕಿಚ್ಚಾಡೋರು ಎಲ್ಲಿಗೆ ತಗೋ ಹೋಗ್ತಿದ್ದೀರಿ? ಎಲ್ಲ ಯಾರಿಗೂ ಬೇಜಾರಾಗ್ತಾ ಇಲ್ವಾ ನಿಮಗೆ? ನಾವೆಲ್ಲೋ ಏನೋ ಮಾಡ್ತಾ ಇದೀವಿ, ನಿಮ್ಗೇನು ಬೇಜಾರಾಗ್ತಾ ಇಲ್ವಾ? ಆ ಹೆಣ್ಮಗು ಹೆಸರು ಹೇಳ್ಕೊಂಡು ಈ ಒಂದು ಗಾದೆ ಇದೆ, ಯಾರು ಎಲ್ಲೆಲ್ಲೇ ಹೋದ್ರು ಹಳೆ ಹೆಂಡ್ತಿ ಪಾದುವೆ ಗತಿ ಅಂತ. ಹಂಗೆ ಇವ್ರು ಯಾವ್ಯಾವ ಪ್ರಕರಣ ತಂದ್ರು, ಸುಜಾತಾ ಭಟ್ ತಂದ್ರು, ಅನನ್ಯ ಭಟ್ ಅನ್ನುವಂತಹ ಹುಟ್ಟೇ ಇಲ್ಲದ ಹೆಣ್ಣು ಮಗಳ ಹೆಸರು ತಂದ್ರು, ಅಲ್ಲಿಂದ ಬುರುಡೆ ತಂದ್ರು, ಚಿನ್ನಯ್ಯನ್ ತಂದ್ರು. ಚಿನ್ನಯ್ಯನೆಲ್ಲ ಆದ್ಮೇಲೆ ಅವನು ಯಾರೋ ಅವ್ನು ವಿಠಲ್ ಗೌಡ, ಸೌಜನ್ಯ ಅವ್ರ ಮಾವ, ಅವನ್ ತಂದ್ರು. ಅವ್ನ ಬಂಗ್ಲೆ ಗುಡದಲ್ಲಿ ಏನೋ ಇದೆ ಅಂತೇನೋ ಅಂತ ಅಂದ. ಎಲ್ಲ ಸುಳ್ಳು ಅಂತ ಆದ್ಮೇಲೆ ಹಳೆ ಹೆಂಡತಿ ಪಾದ್ವೆ ಗತಿ ಅಂತ ಈಗ ಸೌಜನ್ಯನ್ ಕಾಲೇ ಹಿಡ್ಕೊಳಕ್ ಹೋಗ್ತಿ ತಿರ್ಗಾ. ಸೌಜನ್ಯನ ಜೊತೆಗೆ ಇನ್ನೊಂದು 3 ಜನ ತಿರ್ಗಾ ಈಗ ಜೋರಾಗಿ ಸೇರಿಸ್ಕೊಂಡು ವೇದವಲ್ಲಿ, ಪದ್ಮಲತಾ, ಏನ್ ಸಮಾಜಕ್ಕೆ ಏನ್ ಸಂದೇಶ? ಈ ತರ ನಾಟಕ ಆಡ್ಕೊಂಡು ಕೃಪಾಪೋಷಿತ ನಾಟಕ ಮಂಡಳಿಯನ್ನ ರಚಿಸ್ಕೊಂಡು ಜೀವನ ಮಾಡಿ ಅಂತನ ಸಮಾಜಕ್ಕೆ ಹೇಳ್ಕಡದಾಯ್ತು. ನಾಚಿಕೆ ಆಗಬೇಕು ನಿಮ್ಗಳಿಗೆ. ಮಹಿಳಾ ಮಣಿಯರು, ಮಾತೆಯರು, ಬುದ್ಧಿವಂತರಿದ್ದಂಗಿದ್ದೀರಿ, ಎಜುಕೇಶನ್ ಇದ್ದವ್ರಂಗಿದ್ದೀರಿ, ದಾರಿ ತಪ್ಪಬೇಡಿ. ಈ ಬುರುಡೆ ಗ್ಯಾಂಗ್ನ ನಂಬ್ಕೊಂಡು ಬಂದವರೆಲ್ಲ ಅರ್ಧಕ್ಕೆ ಬೀದಿಲಿ ಬಿಕಾರಿಗಳಾಗೋದ್ರು, ಬೀದಿಲಿ ಬಾಯಿಗೆ ಬಂದಂಗೆ ಬೈಸ್ಕೊತಾ ಇದ್ದಾರೆ. ಆ ಪರಿಸ್ಥಿತಿ ನಿಮಗೆ ಬರೋದು ಬೇಡ ಅಂತಂದ್ರೆ ಆ ಬುರುಡೆ ಗ್ಯಾಂಗನ್ನ ನಂಬಿ ಈ ರೀತಿಯ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ. ಅಲ್ಲಿರುವುದು ಮಂಜುನಾಥನ ನೆಲೆ, ಅಣ್ಣಪ್ಪನ ನೆಲೆ. ಅಲ್ಲಷ್ಟು ಈಸಿಯಾಗಿ ಅನ್ಯಾಯ ನಡೆಯೋಕ್ಕಾಗಲ್ಲ. ಅನ್ಯಾಯ ಮಾಡ್ಲಿಕ್ಕೆ ಬಂದವ್ರು ಯಾರು ಉಳಿಯಲ್ಲ. ಧರ್ಮಸ್ಥಳ ಗೆದ್ದೆ ಗೆಲ್ಲುತ್ತೆ, ಗೆಲ್ಲಲೇಬೇಕು. ಅದಕ್ಕೆ ಅದನ್ನ ಧರ್ಮಸ್ಥಳ ಅಂತ ಹೆಸರಿಟ್ಟಿರೋದು. ಮಹೇಶ್ ಶೆಟ್ಟಿ ತಿಮ್ರೋಡಿಯನ್ನ ಮತ್ತೊಮ್ಮೆ ಗಡಿಪಾರ್ ಮಾಡಿದ್ದಾರೆ. ಮನೆ ಬಿಟ್ಟು ಓಡೋಗಿದ್ದಾನಂತೆ ಪುಣ್ಯಾತ್ಮ. ಅಂದ್ರೆ ಪರಾರಿ ಆಗದ್ ಎಕ್ಸ್ಪರ್ಟ್ ಅವನು, ಪರಾರಿ ಆಗೋದ್ರಲ್ಲಿ ಎಕ್ಸ್ಪರ್ಟ್ ಆ ಮನುಷ್ಯ, ಪರಾರಿ ಆಗೋದ್ರಲ್ಲಿ ಎತ್ತಿದ ಕೈ ಆ ಮನುಷ್ಯ. ಏನಾದ್ರೂ ಸರಿ ಅವ್ನ ಅರೆಸ್ಟ್, ಇದೇನು ಅರೆಸ್ಟ್ ಆಗಲ್ಲ. ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ಪೊಲೀಸರು ಇವತ್ತು ಅವ್ನ ಮನೆಗೆ ಹೋಗಿದ್ರಂತೆ, ಅವನೇನು ಅರೆಸ್ಟ್ ಮಾಡಕ್ಕಲ್ಲ. AC Stella Varghese ಅವ್ರ ಮುಂದೆ ತರ್ಕೊಂಡೋಗಿ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು, ನೋಡಪ್ಪ ನಿನ್ ಗಡಿಪಾರಾಗಿದೆ, ಇವ್ನು ತಗೊಂಡೋಗಿ ರಾಯಚೂರು ಬಾರ್ಡ್ರಿಗೆ ಬಿಸಾಕ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತಗೊಂಡೋಗಿ ಬಿಟ್ಟುಬಿಟ್ಟು ಬರೋದಷ್ಟೇ ಇತ್ತು. ಎಲ್ಲಿ ತಗೊಂಡೋಗಿ ರಾಯಚೂರಿಗೆ ಬಿಟ್ಬಿಡ್ತಾರೋ ಅಂತ ಅಂದ್ಬಿಟ್ಟು ಈ ಮನುಷ್ಯ ಈಗ ಪರಾರಿಯಾಗಿರೋದು. ಥು, ಈ ಬಂಡು ಬಾಳು ಬೇಕನೆಯ ನಿನಗೆ ಮಹೇಶ್ ಶೆಟ್ಟಿ, ಬೇಕನೆಯ? ಇಂಥ ಜೀವನ ಬದುಕಲಿಕ್ಕಿಂತ ನೇತ್ರಾವತಿ ನದಿಲೋ ಎಲ್ಲೋ ನಿನ್ನಿಷ್ಟ ನೋಡಿ. ಮುಂದೆ ಮತ್ತಷ್ಟು ಹೆಚ್ಚಿನ ಸುದ್ದಿಗಳೊಂದಿಗೆ ಬರ್ತೀನಿ ಮತ್ತೆ ನಿಮ್ಮ ಮುಂದೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.